ಕನಕಪುರ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಉಳುಮೆ ಮಾಡುತ್ತಿರುವ ನಮ್ಮ ಕುಟುಂಬವನ್ನು ಒಕ್ಕಲೆಬ್ಬಿಸಲು ಈರೇಗೌಡನದೊಡ್ಡಿ ಗ್ರಾಮದ ಶಿವಮರಿಗೌಡನ ಮಗ ರವಿ ಎಂಬಾತ ಕೊಲೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆಲನತ್ತ ಗ್ರಾಮದ ಕರಿಗೆಯನದೊಡ್ಡಿ ವಾಸಿ ಸಿದ್ದಮ್ಮ ಆರೋಪ ಮಾಡಿದ್ದಾರೆ. ನಾವು ಇರುಳಿಗ ಜಾತಿಗೆ ಸೇರಿದವರಾಗಿದ್ದು, ನಮ್ಮ ಪೂರ್ವಿಕರ ಕಾಲದಿಂದ ಆಲನತ್ತ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ಮೂರರಲ್ಲಿ ನಾಲ್ಕು ಮೈನಸ್ ಡಬಲ್ ಶೂನ್ಯ ಎಕರೆ ಜಮೀನಿನನ್ನು ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಬರುತ್ತಿದ್ದೇವೆ. ಮೇಲ್ಕಂಡ ಜಮೀನಿಗೆ ಒಂದು ಸಾವಿರ ಒಂಬೈನೂರ ಅರವತ್ತೈದು ಮೈನಸ್ ಅರವತ್ತಾರನೇ ಸಾಲಿನಲ್ಲಿ ಸಾಗುವಳಿ ಚೀಟಿ ನೀಡುವಂತೆ ಕನಕಪುರ ತಾಲ್ಲೂಕು ತಹಸೀಲ್ದಾರರಿಗೆ ಅರ್ಜಿ ಸಲ್ಲಿಸಲಾಗಿದೆ. ಕಂದಾಯ ಇಲಾಖೆಯಿಂದ ಟಿಟಿ ಸಂಖ್ಯೆ ಡಿಆರ್ ಆರು ನೂರು ಎಂಬತ್ತೆರಡು ಡಿವಿಷನ್ ಇನ್ನೂರ ಐವತ್ತೆರಡು ಡಿವಿಷನ್ ಒಂದು ಸಾವಿರ ಒಂಬೈನೂರ ಅರವತ್ತೈದು ಮೈನಸ್ ಅರವತ್ತಾರು ಆಗಿದ್ದು, ನಮೂನೆ ನಲವತ್ತರ ದಾಖಲಾತಿಯನ್ನು ನೀಡಿದ್ದಾರೆ. ನಮ್ಮ ಪೂರ್ವಿಕರು ಇದನ್ನೇ ದಾಖಲಾತಿಗಳು ಎಂದು ತಿಳಿದು ಇದುವರೆಗೂ ಯಾವುದೇ ರೀತಿಯ ದಾಖಲಾತಿಗಳನ್ನು ಮಾಡಿಸಿರುವುದಿಲ್ಲ. ಇದನ್ನೇ ಅಸ್ತ್ರವಾಗಿ ಬಳಸಿಕೊಂಡ ರವಿ ಎಂಬಾತ ನಮ್ಮನ್ನು ಅಲ್ಲಿಂದ ಒಕ್ಕಲೆಬ್ಬಿಸಲು ಕಿರುಕುಳ ನೀಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ನಾವು ಉಳುಮೆ ಮಾಡುತ್ತಿರುವ ಪಕ್ಕದಲ್ಲೇ ಶಿವಮರಿಗೌಡನ ಮಗ ರವಿ ಎಂಬಾತ ಸಾಗುವಳಿ ಜಮೀನಿನ ಜೊತೆಗೆ ಗೋಮಾಳ ಜಮೀನನ್ನು ಒತ್ತುವರಿ ಮಾಡಿ ಜೆಸಿಬಿ ಯಂತ್ರ ಬಳಸಿ ನಮ್ಮ ಜಮೀನಿಗೆ ಹೋಗದಂತೆ ದಾರಿಗೆ ಅಡ್ಡಲಾಗಿ ತಂತಿ ಬೇಲಿ ಹಾಕಿ ನಿರ್ಬಂಧ ಹೇರಿದ್ದಾರೆ ಎಂದು ತಿಳಿಸಿದ್ದಾರೆ. ಸುಮಾರು ಹದಿನೈದು ದಿನಗಳ ಹಿಂದೆ ನಮ್ಮ ಜಮೀನಿನಲ್ಲಿ ಉಳುಮೆ ಮಾಡುತ್ತಿರುವಾಗ ಶಿವಮಾರಿಗೌಡನ ಮಗ ರವಿ ಎಂಬಾತ ನಮ್ಮ ಜಮೀನಿನ ಬಳಿ ಬಂದು ನಮಗೆ ಅವ್ಯಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿ ಜಮೀನಿನ ಬಳಿ ಬಂದರೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಹೇಳಿದರು. ಈ ವಿಚಾರವಾಗಿ ದಿನಾಂಕ ಇಪ್ಪತ್ತೈದು ಮೈನಸ್ ಶೂನ್ಯ ಎಂಟು ಮೈನಸ್ ಎರಡು ಸಾವಿರ ಇಪ್ಪತ್ತೈದು ರಂದು ಕೋಡಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಠಾಣಾಧಿಕಾರಿಗಳು ಹಾಗೂ ದಲಿತ ಸಂಘಟನೆಯ ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಿಳುವಳಿಕೆ ನೀಡಿರುತ್ತಾರೆ. ರವಿಯವರ ಜಮೀನಿನ ಪಕ್ಕದಲ್ಲೇ ಇರುವ ನಮ್ಮ ಜಮೀನನ್ನು ಕಬಳಿಸುವ ಉದ್ದೇಶದಿಂದ ನಮ್ಮ ಮೇಲೆ ಕೊಲೆ ಬೆದರಿಕೆ ಹಾಕಿ ಜಮೀನಿಗೆ ಬರದಂತೆ ಬೆದರಿಕೆ ಹಾಕುತ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ. ನಾವು ಇರುಳಿಗ ಜಾತಿಗೆ ಸೇರಿದವರಾಗಿದ್ದು, ನಾವುಗಳು ಆರ್ಥಿಕವಾಗಿ ಹಿಂದುಳಿದವರಾಗಿದ್ದು, ಈ ಜಮೀನು ಬಿಟ್ಟರೆ ಬೇರೆ ಯಾವುದೇ ಜಮೀನು ಇರುವುದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ನಾವು ಉಳುಮೆ ಮಾಡುತ್ತಿರುವ ಜಮೀನಿಗೆ ಸಾಗುವಳಿ ಚೀಟಿ ವಿತರಣೆ ಮಾಡಿ ನಮ್ಮ ಕುಟುಂಬಕ್ಕೆ ಅನುಕೂಲ ಮಾಡಿಕೊಡಲು ತಹಸೀಲ್ದಾರರಿಗೆ ಮನವಿ ಮಾಡಿದರು. ನಮಗೆ ಕೊಲೆ ಬೆದರಿಕೆ ಹಾಕಿ ಒಕ್ಕಲೆಬ್ಬಿಸಲು ಹುನ್ನಾರ ಮಾಡುತ್ತಿರುವ ಶಿವಮರಿಗೌಡನ ಮಗ ರವಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಕೊಡಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ಸ್ಥಳ ಪರಿಶೀಲನೆ ವೇಳೆ ದಲಿತ ಸಂಘಟನೆಯ ಮುಖಂಡರಾದ J M Shivalingaiah, Nagaiah, K B Chikkaswamy, Erangere Mallesh, Shantaraju, N K Ramesh, Mahesh, Rampura Prakash, Dinesh, Naveen, Shivaraj, Nallahalli Shivu, Gopal ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಉತ್ತಮ ಸಮಾಜಕ್ಕಾಗಿ Praja Bharat news channel subscribe ಮಾಡಿ. ಧನ್ಯವಾದಗಳು.